ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಯಾವ ವಯಸ್ಸಿಗೆ ಯಾವ್ಯಾವ ಆಹಾರನ ಸೇವಿಸಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ನಮಗೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾಗ್ತಾ ಬಂದ ಹಾಗೂ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ವ್ಯತ್ಯಾಸ ಆಗ್ತಾ ಬರುತ್ತೆ. ಹಾಗಾಗಿ ಆ ವಯಸ್ಸಿಗೆ ತಕ್ಕಂತೆ ಆಹಾರದಲ್ಲಿ ಬದಲಾವಣೆ ಮಾಡಬೇಕಾಗತ್ತೆ. ಹಾಗಿದ್ದರೆ ಯಾವ ವಯಸ್ಸಿಗೆ ಯಾವ ಆಹಾರ ಉತ್ತಮ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನವಜಾತ ಶಿಶುಗಳು. ಹುಟ್ಟಿರೋ ಮಕ್ಕಳಿಗೆ ಖಾಲಿ ತಾಯಿ ಹಾಲು ಸೇವನೆ ಮಾಡಿ ಬೆಳೆಯುತ್ತೆ. ಮತ್ತು ಮಕ್ಕಳು ಕೂಡ ಹೆಚ್ಚಾಗಿ ದನದ ಹಾಲು ಸೇವನೆ ಮಾಡ್ತಾರೆ. ಮಕ್ಕಳಿಗೆ ಬೇಕಾಗಿರುವಂಥ ಪೋಷಕಾಂಶ ಈ ದನದ ಹಾಲು ಹಾಗೆ ತಾಯಿ ಹಾಲಲ್ಲಿ ದೊರೆಯುತ್ತೆ. ಅದೇ ರೀತಿ ಅವ್ರು ಬೆಳೀತಾ ಇರಬೇಕಾದ್ರೆ ಅವರಿಗೆ ಬೇಕಾಗುವಂಥ ಪೋಷಕಾಂಶಗಳಲ್ಲಿ ವ್ಯತ್ಯಾಸ ಆಗ್ತಾ ಹೋಗುತ್ತೆ. ಹೀಗಾಗಿ ಸಣ್ಣ ಮಕ್ಕಳಿಗೆ ನೀಡ್ತಿರೋ ಆಹಾರ ಹದಿಹರೆಯದವರಿಗೆ ನೀಡೋದಕ್ಕೆ ಆಗಲ್ಲ. ಹಾಗೆ ವಯಸ್ಕರು ಕೂಡ ತಮ್ಮ ವಯಸ್ಸಿಗೆ ತಕ್ಕನಾಗಿರೋ ಪೋಷಕಾಂಶಗಳ ಅವಶ್ಯಕತೆ ಇರೋ ಆಹಾರವನ್ನೇ ಸೇವನೆ ಮಾಡಬೇಕು. ದೇಹದ ಬೆಳವಣಿಗೆಗೆ ಹಾಗೂ ಆರೋಗ್ಯದ ರಕ್ಷಣೆಗೆ ಬೇಕಾಗಿರುವಂಥ ಪೋಷಕಾಂಶ ಸಿಗೋದು ನಾವು ಸೇವನೆ ಮಾಡೋ ಆಹಾರದಿಂದಲೇ. ಇದಕ್ಕಾಗಿ ಆಹಾರ ಯಾವಾಗಲೂ ಆರೋಗ್ಯಕಾರಿಯಾಗಿರಬೇಕು. ಹಾಗಾದರೆ ಮಕ್ಕಳು ಏನನ್ನು ಸೇವಿಸಬೇಕು? ಮಕ್ಕಳಿಗೆ ಆಹಾರ ನೀಡೋಂತು ಅಂತಂದರೆ ಅದೊಂದು ದೊಡ್ಡ ಸಾಹಸದ ಕೆಲಸನೇ ಸರಿ. ಯಾಕೆಂದರೆ ಕೆಲವು ಮಕ್ಕಳು ಊಟನೇ ಮಾಡೋದಿಲ್ಲ. ಆದರೆ ಪೋಷಕಾಂಶ ಇರುವಂಥ ಆಹಾರ ನೀಡೋದಕ್ಕೆ ತುಂಬ ಆಕರ್ಷಕ ಹಾಗೂ ಬಣ್ಣ ಬಣ್ಣದಿಂದ ತಯಾರಿಸಿದರೆ ಅದನ್ನು ಮಕ್ಕಳಿಗೆ ಇಷ್ಟ ಆಗುತ್ತೆ. ಮಕ್ಕಳು ಬಾಲ್ಯದಲ್ಲಿರಬೇಕಾದ್ರೆ ಮಕ್ಕಳ ದೈಹಿಕ ಹಾಗೆ ಸಾಮಾಜಿಕ ಬದಲಾವಣೆ ಹಾಗೂ ಬೆಳವಣಿಗೆ ನಡೆಯೋದು. ಮಕ್ಕಳು ಬೆಳೀತಿರೋ ಕಾರಣದಿಂದಾಗಿ ಅವರಿಗೆ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಹಾಗೆ ಪ್ರಮುಖವಾಗಿರೋ ಕೊಬ್ಬಿನ ಆಮ್ಲಗಳು ಬೇಕು. ಇದರಿಂದ ಮೆದುಳಿನ ಬೆಳವಣಿಗೆ ಕೂಡ ಆಗುತ್ತೆ. ಕ್ಯಾಲ್ಶಿಯಂ, ಫಾಸ್ಫರಸ್, ಮೆಗ್ನೀಷಿಯಂ, ಸತುವನ್ನು ಕೂಡ ಆಹಾರದಲ್ಲಿ ಸೇರ್ಪಡೆ ಮಾಡಬೇಕಾಗತ್ತೆ. ಮಕ್ಕಳನ್ನು ಆಕರ್ಷಿಸೋದಕ್ಕೆ ಹಲವಾರು ರೀತಿಯ ಆಹಾರನ ನೀವು ಪ್ಲೇಟಲ್ಲಿ ಹಾಕಿಡ್ಬೋದು. ಆದರೆ ಬಣ್ಣ ಬಣ್ಣದ ತರಕಾರಿಗಳು ಮತ್ತು ಹಣ್ಣುಗಳು ಅವ್ರುಗಳನ್ನ ಸೆಳೆಯುತ್ತೆ. ಕ್ಯಾಬೇಜ್, ಹಸಿರು ಚಟ್ನಿ, ಚೀಸ್ ಇಂಥ ಮಾಡಿರೋಂಥ ಸ್ಯಾಂಡ್ವಿಚ್ ನೀವು ಮಕ್ಕಳಿಗೆ ನೀಡ್ಬೋದು. ಅದೇ ರೀತಿ ರೋಲ್, ಪ್ಯಾಟೀಸ್ ಕೂಡ ಮಾಡ್ಬೋದು ಈ ತರಕಾರಿಗಳಿಂದ. ಹಾಗಿದ್ರೆ ಇನ್ನು 20ರಿಂದ 40 ವಯಸ್ಸಿನವ್ರು ಏನು ಸೇವನೆ ಮಾಡಬೇಕು? ಆರೋಗ್ಯ ಕಾಪಾಡೋದು ಮತ್ತು ರೋಗ ಬರದಂತೆ ತಡೆಯೋದು ಈ ವಯಸ್ಸಿನಲ್ಲಿ ತುಂಬ ಅಗತ್ಯ ಆಗಿರುತ್ತೆ. ಹೀಗಾಗಿ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಆರೋಗ್ಯಕರ ಆಹಾರನ ಈ ವಯಸ್ಸಲ್ಲಿ ಸೇವನೆ ಮಾಡಬೇಕು. ಈ ವಯಸ್ಸಲ್ಲಿ ಪುರುಷರಿಗೆ ಆಗಲಿ ಹಾಗೆ ಮಹಿಳೆಯರಿಗೆ ಆಗಲಿ ಬೇರೆ ಬೇರೆ ರೀತಿ ಪೋಷಕಾಂಶ ಬೇಕಾಗತ್ತೆ. ಹೆಚ್ಚಾಗಿ ಸಂತಾನೋತ್ಪತ್ತಿ ತೊಡಗೋ ವಯಸ್ಸಿದಾಗಿರೋದ್ರಿಂದ ಮಹಿಳೆಯರಿಗೆ ದೇಹಕ್ಕೆ ಹೆಚ್ಚಿನ ಪೋಷಕಾಂಶ ಬೇಕಾಗತ್ತೆ.
ಮಹಿಳೆಯರಿಗೆ ಗರ್ಭಧಾರಣೆ ಮತ್ತು ಹೆರಿಗೆ ಬಳಿಕ ಪ್ರಮುಖ ಪೋಷಕಾಂಶಗಳು ಅಗತ್ಯವಾಗಿರುತ್ತೆ. ಇದಕ್ಕಾಗಿ ಅವರು ಪ್ರೋಟೀನ್, ಕೊಬ್ಬಿನಾಮ್ಲಗಳು, ಕ್ಯಾಲ್ಶಿಯಂ, ಫಾಸ್ಫರಸ್, ಕಬ್ಬಿಣಾಂಶ ಮತ್ತು ಫಾಲಿಕ್ ಆಮ್ಲನ ಸೇವನೆ ಮಾಡಬೇಕು. ಪುರುಷರಿಗೆ ದೈಹಿಕ ಚಟುವಟಿಕೆಗಳನ್ನು ನಡೆಸೋದಕ್ಕೆ ಶಕ್ತಿ ಬೇಕಾಗಿರುವಂಥ ಆಹಾರ ಸೇವನೆ ಮಾಡಬೇಕು. ಹಾಗಿದ್ದರೆ 40 ವರ್ಷ ಮೇಲ್ಪಟ್ಟವರು ಯಾವ ಆಹಾರ ಸೇವನೆ ಮಾಡಬೇಕು? ಸಮತೋಲಿತ ಆಹಾರ ಸೇವನೆ ಮಾಡುವಂಥ ವಯಸ್ಸು ಇದಾಗಿದೆ. ಚಯಾಪಚಯ ಅಂದರೆ ಜೀರ್ಣಕ್ರಿಯೆಯಲ್ಲಿ ಬದಲಾವಣೆ ಆಗೋ ಕಾರಣದಿಂದ ಪೋಷಕಾಂಶ ಹೆಚ್ಚು ಅಗತ್ಯ ಇರುತ್ತೆ. ಆರೋಗ್ಯಕಾರಿ ಕೊಬ್ಬನ್ನು ಆಹಾರ ಕ್ರಮಕ್ಕೆ ಸೇರಿಸಬೇಕು ಮತ್ತು ಸರಿಯಾದ ಆಹಾರ ಕ್ರಮನ ಪಾಲಿಸಬೇಕು. ಆಹಾರದಲ್ಲಿ ಫೈಟೋನ್ಯೂಟ್ರಿಯೆಂಟ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳನ್ನ ಸೇವನೆ ಮಾಡೋ ಮೂಲಕ ಒಳ್ಳೆಯ ಆರೋಗ್ಯವನ್ನು ಕಾಪಾಡಬಹುದು. ಇದರಿಂದ ಜೀರ್ಣಕ್ರಿಯೆ ವ್ಯವಸ್ಥೆ ಉತ್ತಮವಾಗಿರುತ್ತೆ ಮತ್ತು ರೋಗ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚಿಗೆ ಮಾಡುತ್ತೆ. ಒಳ್ಳೆಯ ಕೊಬ್ಬಿನ ಆಮ್ಲಗಳು ಇರುವಂಥ ಆಹಾರ ಸೇವನೆ ಮಾಡಿದರೆ ಒಳ್ಳೆಯದು. ಹಣ್ಣುಗಳು ಮತ್ತು ತರಕಾರಿಗಳನ್ನು ತಪ್ಪದೇ ತಿನ್ನಬೇಕು. ಅವಕಾಡೊ ಮತ್ತು ಬೆರ್ರಿಗಳನ್ನು ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಮತ್ತು ಫೈಟೋನ್ಯೂಟ್ರಿಯೆಂಟ್ಸ್ಗಳಿವೆ. ಹಸಿರು ತರಕಾರಿಗಳಲ್ಲಿ ಒಳ್ಳೆಯ ಕಬ್ಬಿಣಾಂಶ ಇರೋದ್ರಿಂದ ಹಸಿರೆಲೆ ತರಕಾರಿಗಳನ್ನು ಹೆಚ್ಚಿಗೆ ಉಪಯೋಗಿಸಿ. ಇನ್ನು ವಯೋವೃದ್ಧರಿಗೆ ಅಂತಂದರೆ 60 ವರ್ಷದ ಮೇಲ್ಪಟ್ಟವರಿಗೆ ಯಾವ ಥರದ ಆಹಾರ ಅಂತ ನೋಡೋದಾದರೆ, ಈ ವಯಸ್ಸಲ್ಲಿ ಹೆಚ್ಚಿನ ಜನರಿಗೆ ತಮ್ಮ ದೈನಂದಿನ ಕಾರ್ಯಚಟುವಟಿಕೆಗಳನ್ನು ಮಾಡಲು ಸಾಧ್ಯ ಆಗಲ್ಲ. ಕೆಲವರಿಗೆ ತಮ್ಮ ಆಹಾರ ಮಾಡ್ಕೊಳೋದಕ್ಕೂ ಆಗಲ್ಲ ಮತ್ತು ಇನ್ನು ಕೆಲವರಿಗೆ ಇದನ್ನು ಸರಿಯಾಗಿ ಜಗಿಯೋದಕ್ಕೂ ಕೂಡ ಆಗಲ್ಲ. ಯಾಕಂದರೆ ಅವ್ರಿಗೆ ಹಲ್ಲಿನ ಸಮಸ್ಯೆ ಕೂಡ ಇರ್ಬೋದು. ಜೀರ್ಣಕ್ರಿಯೆಯಲ್ಲಿನ ಸಮಸ್ಯೆ ಕೂಡ ಅವರ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಈ ವಯಸ್ಸಿನಲ್ಲಿ ಕೆಲವೊಂದು ಪೋಷಕಾಂಶಗಳ ಕೊರತೆ ಸಹ ಕಾಡುತ್ತೆ. ಪ್ರೋಟೀನ್ ದೇಹದಲ್ಲಿ ತುಂಬ ಕಡಿಮೆ ಆಗಿರುತ್ತೆ. ಇದರಿಂದ ಮಾಂಸಖಂಡಗಳು ಕುಸಿಯೋದು ಮತ್ತು ಪ್ರೋಟೀನ್ ಕೊರತೆಯಿಂದಾಗಿ ಬಿದ್ದ ವೇಳೆ ಬೇಗನೆ ಗಾಯಗಳಾಗ್ಬೋದು ಎಲ್ಲಾದರೂ ಬಿದ್ದರೆ. ಪ್ರೋಟೀನ್ ಜೊತೆಗೆ ವಿಟಮಿನ್ ಡಿ ಮತ್ತು ಕ್ಯಾಲ್ಶಿಯಂ ಆಹಾರ ಕ್ರಮದಲ್ಲಿ ಸೇರ್ಪಡೆ ಮಾಡಿದರೆ ಅದರಿಂದ ಮೂಳೆಗಳು ಬಲಿಷ್ಠವಾಗಿರುತ್ತೆ. ಆಹಾರನ ತುಂಬ ಮೆತ್ತಗೆ ಮಾಡಿ ಸೇವನೆ ಮಾಡೋದು ಈ ವಯಸ್ಸಿನಲ್ಲಿ ಉತ್ತಮ. ತರಕಾರಿಗಳು ಮತ್ತು ಬೇಳೆಕಾಳುಗಳನ್ನು ಆಹಾರ ಕ್ರಮದಲ್ಲಿ ಸೇವನೆ ಮಾಡಬೇಕು. ರಾಗಿನ ನಿಯಮಿತವಾಗಿ ಸೇವನೆ ಮಾಡಿದರೆ ಅದರಿಂದ ದೇಹಕ್ಕೆ ಬೇಕಾಗೋ ಕ್ಯಾಲ್ಶಿಯಂ ಸಿಗುತ್ತೆ. ಇದನ್ನು ಸಣ್ಣ ಪ್ರಮಾಣದಲ್ಲಿ ಸೇವನೆ ಮಾಡಿದರೂ ಅದರಿಂದ ಪೋಷಕಾಂಶ ಹೆಚ್ಚು ಸಿಗುತ್ತೆ. ಇವಿಷ್ಟು ಯಾವ ವಯಸ್ಸಿನವರಿಗೆ ಯಾವ ಆಹಾರ ಉತ್ತಮ ಅನ್ನೋದ್ರ ಕುರಿತಾದಂಥ ಮಾಹಿತಿಯಾಗಿತ್ತು. ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Nammane maddu ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.